ನನ್ನ ಮಾಧ್ಯಮ ಮಿತ್ರರಿಗೆ, ಹಿರಿಯರಿಗೆ ಮತ್ತು ದೊಡ್ಡಣ್ಣವರಿಗೆ, ನನ್ನ ಪ್ರೀತಿಯ ಸ್ನೇಹಿತರಿಗೆ, ಶೆಟ್ರಿಗೆ ನಮಸ್ಕಾರ. ಮುದ್ದಾದ ನಮ್ಮ ಅತ್ತಿಗೆಗೆ ನಮಸ್ಕಾರ. ನಾನು ಆಕ್ಚುಲಿ ನಿಮ್ಮ ಹೆಸರು ಪಾಟೀಲ್ ಅನ್ಕೊಂಡ್ಬಿಟ್ಟಿದ್ದೆ, ಅಂದ್ರೆ ನಮ್ ಕಡೆ ಪಾಟೀಲ್ರು ಅಂತ ಇರ್ತಾರ. ಹಾ, ಇದೇನ್ ಸ್ಟೆಫಿ ಪಾಟೀಲ್ ಎರಡು ಮಿಕ್ಸ್ ಆಗೋತಲ್ಲ ಅಂತ ಅನ್ಕೊಂಡಿದ್ದೆ.
ನೀವು ಉತ್ತರ ಕರ್ನಾಟಕದ ಅಕ್ಕಿ ಅಂತ ಅನ್ಕೊಂಡ್ರೇನಾ?
ಹ್ಞೂ, ನಮ್ ಕಡೆ ಅನ್ಕೊಂಡಿಲ್ಲ. ಅಲ್ಲ, ಈಗ ಅಷ್ಟೊಂದು ಕನ್ನಡ ಮಾತಾಡಿದ್ರಲ್ಲ, ಹಿಂಗ್ ನಮ್ ಕಡೆದವ್ರು ಆದ್ರೆ ನಾವು ಬಿಡುದಿಲ್ಲ.
ಅಂದ್ರೆ ನೀವ್ ಯಾವ ಅರ್ಥದಲ್ಲಿ ಹೇಳಿದ್ರಿ?
ಅಲ್ಲ, ಅಂದ್ರೆ ಸಿನಿಮಾದವರಾಗಿ ನಮ್ಮ ಕುಟುಂಬದವರಾದ್ರು ಅಂತಂತ.
Okay okay.
Usually ಇಲ್ಲೇ ಮಗ್ಲ ಮಗ್ಲ ಬಂದಿರ್ತಾರೆ, 3 ವರ್ಷ ಆಗಿರುತ್ತೆ, 4 ವರ್ಷ ಆಗಿರುತ್ತೆ, ನಂಗೆ ಕನ್ನಡ ಗೊತ್ತಿಲ್ಲ ಕನ್ನಡ ಗೊತ್ತಿಲ್ಲ ಅಂತ ಬೇಡ ಬೇಕು ಹಂಗ್ ಮಾತಾಡ್ತಿರ್ತಾರೆ. ನೀವು ಆ ಚೆನ್ನಾಗಿ ಕನ್ನಡ ಮಾತಾಡಿದ್ರಿ, thank you. ಬಹಳ ಜನ ಕನ್ಸ್ ಕಟ್ಕೊಂಡು ಬೆಂಗಳೂರಿಗೆ ಬರ್ತಾರ, ದುಡಿಯಕ್ ಬರ್ತಾರ. ಆ ಕೆಲವೇ ಕೆಲವು ಜನಕ್ಕೆ ಅವಕಾಶ ಸಿಗ್ತೈತಿ, ಕೆಲವೇ ಕೆಲವು ಜನಕ್ಕ ಗುರುತಿಸ್ಕೊಳ್ಳೋಕೆ ಅಂತ ಸಿಗ್ತೈತಿ, ಕೆಲವೇ ಕೆಲವು ಜನಕ್ಕ ಒಂದು ಸ್ಟಾರ್ಟಪ್ ಅಂತ ಸಿಗ್ತೈತಿ. ಅದ್ರ ಹಿಂದೆ ಬಹಳ ಹೊಟ್ಟೆ ಹಸ್ಕೊಂಡಿರುವಂತ ರಾತ್ರಿಗಳಿರ್ತವೆ, ಹೊಟ್ಟೆ ಹಸ್ಕೊಂಡಿರುವಂತ ದಿನಗಳಿರ್ತವೆ, ಎಫರ್ಟ್ಸ್ ಇರ್ತವೆ, ಎಮ್ಯುಲೇಷನ್ಸ್ ಇರ್ತವೆ. ಅದನ್ನೆಲ್ಲ ದಾಟ್ಕೊಂಡು ನನ್ ಗೆಳೆಯ ಈ ಮಟ್ಟಕ್ಕೆ ಬಂದವನೇ ನಂಗೆ ಬಹಳ ಹೆಮ್ಮೆ ಐತಿ. ನಾನು ಬಾಗಲಕೋಟೆಯಿಂದ ಇಳಕಲ್ಲಿಂದ ಫಸ್ಟ್ ಕೆಂಪು ಬಸ್ ಹತ್ಕೊಂಡು ಬಂದವರು ನಾವು. ನನ್ನ ಮೊದಲನೇ ದಿವಸದಿಂದ, ನನ್ನ ಮೊದಲನೇ ಹೆಜ್ಜೆಯಿಂದ ಗೆಳೆಯ ನನ್ನ ಜೊತೆಗೆ ಅದಾನ. ನಾ ಇವತ್ತು ತಡಕ್ಷ ಪರಿಚಯ ಇರ್ಬೇಕು ಮಂದಿಗೆ, ಇನ್ನ ಬಹಳಷ್ಟು ಪರಿಚಯ ಆದ್ರು ನಾನ್ ನಿನ್ನ ಒಂದು ಸಹಕಾರ, ನಿನ್ನೊಂದು ಒಲವನ್ನ ಯಾವತ್ತೂ ಮರೆಯೋದಿಲ್ಲ. ಅವ್ರು ಆಲ್ಮೋಸ್ಟ್ my darling. Lovely ಅಂತ ಟೈಟ್ಲ್ ಆಕ್ಚುಲಿ ಪಿಕ್ಚರ್ಗೆ ಇಟ್ಟಿಲ್ಲ, ಅದು ಹಂಗೆ ಇಟ್ಟಿರೋದು. He's lovely. ಮನುಷ್ಯನ ಹೆಂಗದನ ಪೂರ್ತಿ ಪ್ರೀತಿ ತುಂಬಿರೋ ಮನುಷ್ಯ. ಬಹಳಷ್ಟು ಬಹಳಷ್ಟು ಒಳ್ಳೇದಾಗ್ಲಿ. 2018ರಾಗ ಎರಡು ಪಾತ್ರಗಳು ಬಹಳ ಫೇಮಸ್ ಆದವು, ಬಹಳ ಕೋಟಿ ಕೋಟ್ಯಾನುಗಟ್ಟಲೆ ಜನರ ಹೃದಯನ ಗೆದ್ವು, ಡಾಲಿ ಮತ್ತೆ ಚಿಟ್ಟೆ ಅಂತ. ಈಗ ಮತ್ತೆ ಇಬ್ರು ಅಂದ್ರೆ 14ನೇ ತಾರೀಕಿಗೆ ಲವ್ಲಿ ಮತ್ತೆ ನನ್ನ ಇನ್ನೊಬ್ಬ ಗೆಳೆಯ ಧನು ಪಿಕ್ಚರ್ ರಿಲೀಸ್ ಆಗುತ್ತೆ ಅಂತ. ಇಬ್ಬರು ಪಿಕ್ಚರ್ ಒಳ್ಳೇದಾಗ್ಲಿ. ಈ ಸರಿ ಬಾಕ್ಸ್ ಆಫೀಸ್ ನ ಓಪನ್ ಮಾಡಿ ಕೋಟಿ ಕೋಟಿ ಗಳಿಸಲಿ ಲವ್ಲಿ ಚಿತ್ರತಂಡಕ್ಕೆ ಶುಭಾಶಯ. ನಮ್ಮ ಚೇತನ್ ಅವರಿಗೆ, ನಿರ್ಮಾಪಕರಿಗೆ, ಪಾಟೀಲ್ರಿಗೆ, ಸಿನಿಮಾದಲ್ಲಿ ಬರುವಂತ ಪ್ರತಿಯೊಬ್ಬರಿಗೂ ಶುಭಾಶಯಗಳು. ಹಾಗೆ ಹೊರ 14ಕ್ಕ ಆಕ್ಚುಲಿ ಕೂಗಿಲ್ಲ, ನಮ್ ಕಡೆ ಕೂಗೋದು ಹಂಗಿರಂಗಿಲ್ಲ. ಕ್ಯಾಕೆ ಹೊಡೆಯಮ್ಮ? ರೆಡಿ, 1 2 3. ಅವನ ಬೆಂಕಿ.